ತಗೊಳ್ಳಿ.
ಸಿಸ್ಟರ್ ಜ್ಯೋತಿ ಸಿಸ್ಟರ್
ಸ್ವಲ್ಪ ಈ ಕಡೆ ಬನ್ನಿ ಮೇಡಮ್, ಸ್ವಲ್ಪ ಈ ಕಡೆ.
ಸಿಸ್ಟರ್.
ಏನಮ್ಮ ಡಿಮ್ಯಾಂಡ್ಸು?
ಸರ್, ನಾವು ಹದಿನಾರು ಹದಿನೇಳು ವರ್ಷದಿಂದ ಮಾಡ್ತಾ ಇದ್ದೀವಿ ಡ್ಯೂಟಿ. ನಮ್ಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಬಿಟ್ಟು ನಮ್ಗೇನು ನಮ್ಮ ನಮ್ಮ ಲೈಫ್ ಸೇವಿಂಗ್ಸ್ ಏನು
ಸರ್, ಈಗಿರೋ
ಇಲ್ಲ, ಹದಿನೇಳು ವರ್ಷದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಂದ್ರೆ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಮಾಡ್ತಾ ಇದ್ದೀರಾ. ಅದನ್ನ ಹೇಳ್ಬೇಕು ನೀವು. ನಾವು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಮಾಡ್ತಾ ಇರೋದು ಅಂತ ನೀವು ಹೇಳ್ಬೇಕು. ನೀವು ಹದಿನೇಳು ವರ್ಷದಿಂದ ಮಾಡ್ತಾ ಅಂತಂದ್ರೆ ನಮ್ಗೇನು ಡಿ ಸಿ ಇದ್ಮೇಲೆನಾ ಇಲ್ಲಾಂದ್ರೆ ಡಿ ಎಸ್ ಇದ್ರ ಮೇಲೆ ಮಾಡ್ತಾ ಇದ್ರೆ ನಮ್ಗೆ ಕನ್ಫ್ಯೂಸ್. ಕಾಂಟ್ರಾಕ್ಟ್ ಬೇಸಿಕ್ ಇದ್ರ ಮೇಲೆ.
ಹದಿನೆಂಟು ವರ್ಷ ಇದೆ, ಇಪ್ಪತ್ತು ವರ್ಷ ಸರ್. ಎನ್ ಎಚ್ ಎಮ್ ಪ್ರಾಜೆಕ್ಟ್ನಲ್ಲಿ ನಾವು ಸ್ಟಾಫ್ ಕಾಲ್ ವರ್ಕ್ ಮಾಡ್ತಾ ಇದ್ದೀವಿ ಸರ್. ನಮ್ಗೆ ಯಾವುದೇ ಥರದ್ದು ಮೇಲೆ ನಾವು ಕೆಲಸಕ್ಕೆ ತೊಗೊಂಡಿರೋದು. ನಾವು ಜಾಯಿನ್ ಆಗಿ ಸುಮಾರು ಇಪ್ಪತ್ತು ವರ್ಷ ಆಯಿತು ಸರ್. ಯಾವುದೇ ಥರದ್ದು ಸೇವಾ ಭದ್ರತೆ ಇಲ್ಲ, ಏನಿಲ್ಲ ಸರ್. ಪ್ರತಿ ಸತಿ ಬಂದಾಗ ಗೌರ್ಮೆಂಟ್ ಇಲ್ಲ, ಮಾಡ್ತೀವಿ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಬಿಟ್ಟೆ ಕಾಲ ಕಳೀತಾ ಹಿಂಗೆ ತಳ್ತಾ ಇದ್ದಾರೆ ಸರ್. ನಮ್ಗೆ ಯಾವ ಥರದ್ದು ಅನುಕೂಲ ಇಲ್ಲ, ನಮ್ಗೆ ಪಿ ಎಫ್ ಇಲ್ಲ, ಯಾವುದೂ ಇಲ್ಲ. ಅದಕ್ಕೆ ಈ ಸದ ಸೆಷನ್ನಲ್ಲಿ ಮುಖ್ಯಮಂತ್ರಿಗಳು
ಪಿ ಎಫ್ ಇಲ್ಲ ಅಂದ್ರೆ ಹೇಗೆ ನೀವು ಹನ್ನೆರಡು ಸಾವಿರ ಮೇಲೆ ಸ್ಯಾಲ್ರಿ ಬರುತ್ತೆ ಅಂದ್ರೆ ನಿಮಗೆ P F
P F cut ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಪ್ರಾಜೆಕ್ಟ್ನಲ್ಲಿ ದುಡ್ಡಿಲ್ಲ ಅಂತ ಒಂದು ತಿಂಗಳು ಹಾಕಿದ್ರೆ ನಾಲ್ಕು ತಿಂಗಳ ಹೋಲ್ಡ್ ಅಪ್ ಮಾಡ್ತಾರೆ.
ಸರ್, ಈಗಿರೋ ಗ್ರೂಪ್ಗೆ ಟ್ವೆಂಟಿ ಕೊಟ್ಟಿದ್ದಾರೆ ಸರ್. ನಮಗೆ
ಹಿಂದೆ ಬರಪ್ಪ ಮೊಬೈಲ್.
ಅವ್ರಿಗೆ
ನಾವು ಕೋವಿಡ್
ಕೋವಿಡ್ ಡ್ಯೂಟಿಯಲ್ಲಿ ಕೂಡ ನಾವು ಮಾಡಿದ್ದೀವಿ ಸರ್.
Compulsory twenty two thousand
sir, ಸ್ವಲ್ಪ ಜನಕ್ಕೆ ಕಟ್ ಆಗ್ತಿದೆ ಸರ್, ಸ್ವಲ್ಪ ಜನಕ್ಕೆ ಆಗ್ತಿಲ್ಲ ಸರ್.
ಅದಕ್ಕೆ ಒಂದು ಸೆಷನ್ ಅಲ್ಲಿ ಸರ್ ನಮ್ಮ ಪರವಾಗಿ ಅಂತ ನಾವು ಕೇಳ್ಕೊಂತಾ ಇದ್ದೀವಿ.
ಸರ್, ಈಗಿರೋ ಜನರೇಷನ್ ಅಲ್ಲಿ ಅಷ್ಟು ಸ್ಯಾಲ್ರಿದಲ್ಲಿ ನಾವ್ ಹೆಂಗ್ ಸರ್ ಜೀವನ ನಡೆಸೋದು?
ಇಲ್ಲ.
ಎಲ್ಲಾನು ಎಲ್ಲ ರೇಟ್
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಿ ಈ ಸಲ ನಾವು ಸೆಷನ್
ನಮ್ಗಿಂತ ಒಂದು
ಇಲ್ಲ,
ಟೂ ತೌಸಂಡ್ ಸೆವೆಂಟೀನಲ್ಲಿ ಕಾಲ್ ಫಾರ್ ಮಾಡಿದ್ದು ಸರ್ ರೆಗ್ಯುಲರ್ ಪೋಸ್ಟ್.
ಇಲ್ಲಮ್ಮ, ಈ ಸಲ ನಾವು ಅಸೆಂಬ್ಲಿನಲ್ಲಿ ಇದನ್ನ ಮಾತಾಡ್ತೀವಿ.
ಸರ್, ಮತ್ತೆ ಇನ್ನೊಂದು ಏನು ಅಂದರೆ ಸರ್, ತಮ್ಮ ಗಮನಕ್ಕೆ ಬರೋದು, ಡಾಕ್ಟರ್ಸ್ ಇದೇ ಥರ ಕಾಂಟ್ರಾಕ್ಟ್ನಲ್ಲಿ ಕೆಲಸ ಮಾಡ್ತಿದ್ರು ಸರ್. ಅವ್ರಿಗೆ ಒಂದು ವರ್ಷಕ್ಕೆ ಎರಡು ಮೂರು ಪರ್ಸೆಂಟ್ ಹಂಗೆ ಕೃಪಾಂಕ ಕೊಟ್ಬಿಟ್ಟು ಪರ್ಮನೆಂಟ್ ಮಾಡಿದ್ರು ಸರ್. ಒಂದೂವರೆ ಸಾವಿರ ಜನ. ನಾವು ಥ್ರೂ ಔಟ್ ಕರ್ನಾಟಕ ಏಳುವರೆ ಸಾವಿರ ಜನ ಸ್ಟಾಫ್ ನರ್ಸಸ್ ಇದ್ದೀವಿ ಸರ್. ಹಂತ ಹಂತವಾಗಿ ನಮ್ಮನ್ನ ಒಂದೇ ಸತಿ ಮಾಡ್ಕೊಳ್ಳಿ ಅಂತ ಇಲ್ಲ, ನಮ್ಗೆ ಏಜ್
ಏಜ್ ಆಗಿದೆ ಸರ್, ನಾವು ಬೇರೆ ಕೆಲಸ
ಟೂ ತೌಸಂಡ್ ಸೆವೆಂಟೀನ್
ನಾವೇ ವಯಸ್ಸಾಗಿ ನಮ್ಮ ತಂದೆ ತಾಯಿನ ಹೆಂಗ್ ಸಾಕೋದು ಅಂತ ಯೋಚನೆ ಸರ್.
ಇಲ್ಲ, ಈ ಸತಿ ಅಸೆಂಬ್ಲಿನಲ್ಲಿ ಇದ್ರ ಬಗ್ಗೆ ಮಾತಾಡ್ತೀವಿ, ಖಂಡಿತವಾಗ್ಲೂ ಮಾತಾಡ್ತೀವಿ ನಿಮ್ಮ ಪರವಾಗಿ.
ಸರ್, ಇದಕ್ಕಿಂತ ನಮ್ಮ ಮುಂಚೆ ಬ್ಯಾಚ್ ಒಂದಿತ್ತು ಸರ್, ಆರ್ ಸಿ ಎಚ್ ರಮೇಶ್ ಇದೇ ಥರ ಎಮ್ ಎಲ್ ಎ ಆದಾಗೆ ಅವ್ರು ಅನುಕೂಲ ಮಾಡಿ ಅವ್ರ ಬ್ಯಾಚಿಗೆ ಮಾಡ್ಕೊಡ್ತಾರೆ.
ಅವ್ರು permanent ಮಾಡಿದ್ದಾರೆ
ಅವರು ಮಿನಿಸ್ಟರ್ ಆದಾಗ.
ದಯವಿಟ್ಟು ನೀವು ಮಾಡ್ಕೊಡ್ಬೇಕು ಅಂತ.
ಇಲ್ಲ, ಖಂಡಿತ ನಾವು ಈ ಸಲ ಅಸೆಂಬ್ಲಿನಲ್ಲಿ ಸಿ ಎಂ ಹತ್ರ ಇದನ್ನ ತಂದು ನಾವು ಮಾತಾಡ್ತೀವಿ, ಗ್ಯಾರಂಟಿ ಮಾತಾಡ್ತೀವಿ.
ಟ್ವೆಂಟಿ ಫೋರ್ತಿಂದ ನಮ್ಮದು ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್, ಫ್ರೀಡಮ್
ಸ್ಟ್ರೈಕ್ ಮಾಡ್ತೀವಿ.
ಇಲ್ಲ, ಯಾವತ್ತೂ ಹೋರಾಟಗಳಿದ್ರೆ ಮಾತ್ರ ನಾವೇನಾದ್ರೂ ಜಯಿಸಕ್ಕಾಗೋದು. ಹೋರಾಟ ಇಲ್ಲ ಅಂದ್ರೆ ಜಯಿಸಕ್ಕಾಗೋದಿಲ್ಲ.
ಕೈನಲ್ಲಿ ಆಗುತ್ತೆ ಸರ್.
ನಿಮ್ಮ ಹೋರ ಇಲ್ಲ, ನಿಮ್ಮ ಹೋರಾಟ ನೀವು ಮಾಡಿ. ಖಂಡಿತವಾಗ್ಲೂ ನಾನು ಸಿ ಎಂ ಹತ್ರ ಮಾತಾಡ್ತೀನಿ, ಸುರೇಶ್ ಅಣ್ಣ ಹತ್ರ ಮಾತಾಡ್ತೀನಿ, ಎಂ ಪಿ ಅವ್ರ ಕೈಲಿ ನೀವು ಇದ್ರ ಮೇಲೆ ಒಂದು ಪತ್ರ ಬರೀ
ಎರಡು ಮೂರು ಸತಿ ಎಫ್ ಡಿ ಎಫ್ ಡಿ ಡಿಪಾರ್ಟ್ಮೆಂಟ್ಗೆ ಹೋಗೋದು ಮೂರು ನಾಲ್ಕು.
ವಾಪಸ್ ಬಂದಿದೆ ಸರ್.
ಎಫ್ ಡಿ ಡಿಪಾರ್ಟ್ಮೆಂಟ್ ಒಪ್ಕೋಬೇಕು ಅವರು.
ಕೇಳಿದಾಗೆಲ್ಲ, ಹೋದಾಗೆಲ್ಲ
ಅಣ್ಣ, ನೀವು
ಇದ್ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್ ಏನಾದರೂ ಬರ್ತದೆ?
sir, sixty
sir, sixty percent
ಹೌದು ಹೌದು ಹೌದು
sixty percent central government, forty percent state government ಹಾಕ್ಕೊಡ್ಬೇಕು ಸರ್.
ಹೌದು.
ಸ್ಟೇಟ್ ಗೌರ್ಮೆಂಟಿಂದ ನಮಗೆ ಆಗ್ತಾನೆ ಇಲ್ಲ ಸರ್. ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳ್ತಾರೆ. ಇವಾಗ ನಮ್ಮ ಸ್ಯಾಲ್ರಿ ಆಗಿ ಎರಡು ತಿಂಗಳಾಯ್ತು ಸರ್.
ಅಲ್ಲಲ್ಲ
ನಾವು ಎರಡು ತಿಂಗಳಿಂದ
ಸ್ಯಾಲ್ರಿ ಸರ್
ಬರೋದೇ
ಅಲ್ಲಲ್ಲ, ಇವಾಗ ಇದು ನನ್ನ ನನ್ನ ಪ್ರಕಾರ I think ಎಲ್ಲ ಅಲ್ಲ ಅಲ್ಲ
ಮಕ್ಕಳಿಗೆ ಸರ್ ಎಕ್ಸಾಮ್ಸ್ ಬೇರೆ, ಹಾಲ್ ಟಿಕೆಟ್ ಕೊಡಲ್ಲ, ಫೀಸ್ಗಳು ಕಟ್ಟಬೇಕು, ಏನೇನು
ರಾಜ್ಯ ಸರ್ಕಾರದ ಒಂದು ಎಡವಟ್ಟಿದು.
ಅಲ್ಲಲ್ಲ ಅಲ್ಲ, ನಿಮಗೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಫಂಡ್ಸ್ ಬರೋದು ಬರ್ತಾ ಇದೆ.
ಬರ್ತಾ ಇದೆ sir.
ಅದೇ ಅಷ್ಟೇ sir, salary full.
Problem is happening with state government.
State government ಒಂದು
So ನೀವು ಏನಾದರೂ ಇದ್ರೆ ನೀವು ಸ್ಟೇಟ್ ಗೌರ್ಮೆಂಟ್ ನಾವು ಬೇಕಾದ್ರೆ ಬರಿತೀವಿ ಪತ್ರ. ನಾನೇನು ನಿಮ್ಮ ಮೇಲೆ ದೋಷ ಮಾಡ್ತಾ ಇಲ್ಲ ಸ್ಟೇಟ್ ಗೌರ್ಮೆಂಟ್ ಅಲ್ಲ.
ಇಲ್ಲ, ನಾನು ಅದಕ್ಕೆ ಮೊದಲೇ ಹೇಳ್ಬಿಟ್ಟು ನನಗೆಲ್ಲ ಮಾಹಿತಿ ಇದೆ ಇದು, ಅದಕ್ಕೆ ನೀವು ಪತ್ರ ಬರೆದ್ಬಿಡಿ ಅಣ್ಣ ಅಂತ
ಇಲ್ಲ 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 ಇಲ್ಲ
ಸರ್ ಬಂದಾಗೆಲ್ಲ ನಾವು ಕೊಟ್ಟಿದ್ದೀವಿ ಸರ್ ಲೆಟರ್ಗಳು.
ಹೇಳಿದ್ದು. ಹಾ, ನೀವು
ಅಲ್ಲ, ನಮ್ಮ ನಮ್ಮ ನಮ್ಮದೇನು ಪ್ರಾಬ್ಲಮ್ ಆಗಲ್ಲ. ನಮ್ದು ಅಲ್ಲಿಂದ ಡೈರೆಕ್ಟ್ ಆಗಿ ಬಂದ್ಬಿಡುತ್ತೆ ಸೆಂಟ್ರಲ್ ಗೌರ್ಮೆಂಟ್. ಬೇಕಾದರೆ ನಾನು ಸೆಷನ್ಸ್ ಅಲ್ಲಿ ಬೇಕಾ ನಿಮ್ಮ ಕಡೆ ನಿಮ್ಮ ಪರವಾಗಿ ಇನ್ನೂ ಒಂದು ಹೇಳ್ತೀನಿ. ಬಟ್ ಇದ್ರ ಡೀಟೇಲ್ಸ್ ಎಲ್ಲ ಕೊಡ್ರಮ್ಮ. Not only not only from your state, not only ಬೇರೆ ಬೇರೆ
sir ಅದು sir sir ನಮಗೆ permanent ಆಗಬೇಕು ಅಂದ್ರೆ ಕೇಂದ್ರ ಸರ್ಕಾರದವರೇ ಮಾಡಬೇಕು ಅಂತ ಹೇಳ್ತಾರೆ ಸರ್.
ಸರ್, ಬೇರೆ ಸ್ಟೇಟಲ್ಲೆಲ್ಲ
ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಸ್ಟೇಟ್ ಗೌರ್ಮೆಂಟ್ನವರು
ಕೇಂದ್ರ ಇವಾಗ ನಾವು ಹೋಗಿ ಮೀಟಿಂಗ್ ಪ್ರತಿ ತಿಂಗಳು ನಾವು ದಿನೇಶ್ ಗುಂಡೂರಾವ್ ಸರ್ ಹತ್ರ ಹೋದಾಗೆ ಇದು ಸ್ಟೇಟ್ ನಲ್ಲಿ
ಅಲ್ಲ, ನಿಮ್ದು ಬೇರೆ ಸ್ಟೇಟ್ದು ಏನೇನಾಗಿದೆಯೋ ಅದು.
ಆಗಿದೆ ಸರ್.
ಆಗೋದಲ್ಲಮ್ಮ, ಸೆಂಟ್ರಲ್ ಲೆವೆಲ್ ಆಗ್ಬೇಕಾಗಿರೋದು ಅಂತಾನೆ ಹೇಳ್ತಾರೆ ಸರ್.
ಅಲ್ಲಲ್ಲ, ಅದೇ ಅದೇ ಅದಕ್ಕೆ ನಾನು ಕೇಳ್ತಾ ಇರೋದು. ನಿಮ್ ಬೇರೆ ಸ್ಟೇಟ್ಸ್ ಅಲ್ಲೂ ಹಿಂಗೇನಿದೆಯಾ, ಏನ್ ಕತೆ, ನಾನು ಸ್ವಲ್ಪ ಮಾಹಿತಿ ನನ್ಗೆ ಕೊಡಿ.
ಸರ್.
ಸರ್, ಮೂರ್ನಾಲ್ಕು ಸ್ಟೇಟ್ನಲ್ಲಿ ತೆಲಂಗಾಣ, ಮಣಿಪುರ, ಒರಿಸ್ಸಾದಲ್ಲೆಲ್ಲ ಒಂದು ನಾಲ್ಕು ರಾಜ್ಯದಲ್ಲಿ
ಕೆಲವೊಂದು ಸ್ಟೇಟಲ್ಲಿ ಸರ್ ಈಗ
ನಾಲ್ಕು ರಾಜ್ಯದಲ್ಲಿ ಆಗಿದೆ.
ಆಗಿದೆ ಸರ್.
ಪರ್ಮನೆಂಟ್
ಸರ್ ಬೇಸಿಕ್
ಅದೆಲ್ಲ ಪರ್ಮನೆಂಟ್
ಆಗಿದೆ.
ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಸರ್
ಹಾ,
ಆಗಿದೆ ಸರ್.
ಅವ್ರಿಗೆಲ್ಲ.
ದಯವಿಟ್ಟು ಅದ್ರದ್ದು ಸ್ವಲ್ಪ ನನಗೆ ಡೀಟೇಲ್ಸ್ ಕೊಟ್ಟರೆ ಯಾರ ಇದೆಯೋ, ಯಾಕಂದ್ರೆ
ಕೊಡ್ತೀವಿ sir.
ಬೇಸಿಕ್ ಸ್ಯಾಲ್ರಿ ಕೂಡ ಕೊಟ್ಟಿಲ್ಲ ಸರ್ ನಮ್ಗೆ.
ನೆಕ್ಸ್ಟ್ ಸೆಷನ್ ಅಲ್ಲಿ ಬೇಕಾದ್ರೆ ನಾನು ಅದು ಮಾಡ್ಬೋದು.
ಬೇಸಿಕ್ ಸ್ಯಾಲ್ರಿ ಕೂಡ ಇಲ್ಲ ಸರ್
ನಮ್ಮ ಚೀಫ್
ಸರ್, ಬ್ಯಾಂಗ್ಳೂರಲ್ಲೆಲ್ಲ
ನಮ್ಗೆ.
ಮಿನಿಸ್ಟರ್ಗೆ ಚೀಫ್ ಮಿನಿಸ್ಟರ್ ಸಾಹೇಬ್ರಿಗೂ ನಾವು ಒಂದು ಪತ್ರ ಬರಿತೀವಿ,
ಮೂವತ್ತ ಎಂಟು ಸಾವಿರ ಕೊಡ್ತಾ ಇದ್ದಾರೆ ಸರ್.
ಸರ್, ಇದೇ ತರ
ನಾನು ಮಾತಾಡ್ತೀನಿ.
ಏನು ಮುಂದೆ ಹೋಗ್ತಾರ.
ಕಾಂಟ್ರಾಕ್ಟ್ ಬೆಂಗಳೂರಲ್ಲಿ
ನಾನು ನಿಮ್ಮ
ಮೆಡಿಕಲ್
ಮಾಡ್ತಾರೆ ಸರ್.
ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್
ಅವ್ರಿಗೆ ತರ್ಟಿ ಸಿಕ್ಸ್ ಕೊಡ್ತಿದ್ದಾರೆ
ಸರ್, ನಮ್ಮಂಗೆ ಮೆಡಿಕಲ್
ಮಿನಿಸ್ಟರ್ಗೆ, ಚೀಫ್ ಮಿನಿಸ್ಟರ್ಗೆ
ಸರ್, ನಮ್ಗೆ ಕೊಟ್ಟಿಲ್ಲ ಸರ್.
ಕಾಲೇಜಸಲ್ಲೂ ತಗೊಂಡಿರೋದು.
ನನಗೆಲ್ಲ ಮಾಹಿತಿ ಇದೆ. ನಾನು ಟೋಟಲ್ ಮಾಹಿತಿ ನನ್ನ ಹತ್ರ ಇದೆ. ಇವರು ವಿತ್ ನಂಬರ್ಗಳು ಸಮೇತ ಇದೆ ನನ್ನ ಹತ್ರ. ಎಲ್ಲ ಮಾಹಿತಿ ನನ್ನ ಹತ್ರ ಇದೆ. ನೀವೇ ಒಂದು ಲೆಟರ್ ಬರ್ದ್ಬಿಡಿ ಸಿ ಎಮ್ಗೂ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ. ನಾನು ಈ ಸಲ ಅಸೆಂಬ್ಲಿನಲ್ಲಿ ಮಾತಾಡ್ತೀನಿ.
ಮೆಡಿಕಲ್ ಕಾಲೇಜಲ್ಲಿ ತಗೊಂಡಿದಾರಲ್ಲ ಸರ್, ನಮ್ಮಂಗೆ ಅವರು ಜಾಯ್ನ್ ಆಗಿರೋದು. ಅವ್ರಿಗೆ thirty six point eight hundred ಕೊಡ್ತಾ ಇದ್ದಾರೆ.
ಇದ್ರದ್ದೆಲ್ಲರೂ ಮಧ್ಯೆ ಸರ್ ಇನ್ನೊಂದು ಏನಂತಂದ್ರೆ ನಾವು ಕೆಲಸ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು ರೆಗ್ಯುಲರ್ ಸರ್ ತಾರತಮ್ಯ ಬೇರೆ ತುಂಬಾ ಡಿಸ್ಕ್ರಿಮಿನೇಷನ್ ಆಗಿ ಮಾಡ್ತಾರೆ ಸರ್.
ನಮಗೆ ಬರೀ ಹದಿನೈದು ಸಾವಿರ ಮಾಡ್ತಾ ಇದ್ದಾರೆ ಸರ್. ನನ್ನ ಸರ್ವಿಸ್ ಅಂತೂ ಹದಿನೆಂಟನೇ ವರ್ಷ ಸರ್ ಇದು.
ಇವಾಗ ಒಂದು ನಾಲ್ಕು ತಿಂಗಳಿಂದ ಆ ಥರ ಇಲ್ಲ. ಈ ಥರ ಎಲ್ಲ ನಾವು ಶೋಷಣೆಗೆ ಒಳಗಾಗಿದ್ವಿ ಸರ್. ಎಲ್ಲ ಸ್ಟಾಫ್ಸ್ನ ಕೇಳಿ ಸರ್ ಪ್ರತಿಯೊಬ್ಬರು.
ಸರ್, ನಮ್ಗೆ ಏಟ್ ಅವರ್ಸ್ ಅಂತ
ನಮ್ಮ ಖಂಡಿತವಾಗಿ ಈ ಸಲ ಅಸೆಂಬ್ಲಿಯಲ್ಲಿ ಮಾತಾಡ್ತೀನಿ.
ಅವ್ರಿಗಿಂತ ಜಾಸ್ತಿನೇ ನಾವು ಕೆಲಸ ಮಾಡ್ತಾ ಇದೀವಿ ಸರ್.
ಹೇಳ್ತಾರೆ. ಏಟ್ ಅವರ್ಸ್ ಯಾವತ್ತೂ ಮಾಡಿಸ್ಕೊಂಡಿದ್ದಿಲ್ಲ ಸರ್ ಡ್ಯೂಟಿ. ನಾವು ಹೇಳ್ಬಿಟ್ರೆ, ಆರ್ಡರ್ ಹಾಕ್ಬಿಟ್ರೆ ನಾವು ಟ್ವೆಂಟಿ ಫೋರ್ ಅವರ್ಸ್ ಮಾಡ್ಬೇಕಂದ್ರೂ ಮಾಡ್ತಾ ಇದೀವಿ.
ಸರ್, ರೆಗ್ಯುಲರ್ಸ್ ಗಿಂತ ನಾವೇ ತುಂಬಾ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದೀವಿ ಸರ್.
ಅವ್ರಿಗೇನು ಸರ್, ತಿಂಗಳಾಯ್ತು ಅಂದ್ರೆ ಸ್ಯಾಲ್ರಿ ಬರುತ್ತೆ ಅಂತ ಒಂದು ಧೈರ್ಯ ಇರುತ್ತೆ ಸರ್.
ಈಗ ನಮ್ಗೆ ಟೂ ಮಂತ್ಸಿಂದ ಸ್ಯಾಲ್ರಿ ಇಲ್ಲ ಸರ್.
ಅವ್ರಿಗೆಲ್ಲ ಸೆವೆನ್ ಪೇ, ಏಯ್ಟ್ ಪೇ ಎಲ್ಲ ಮಾಡ್ತಿದ್ದಾರೆ ಸರ್. ನಮ್ಗೆ ಎಷ್ಟು ಸ್ಯಾಲ್ರಿ ಕೂಡ ನಮಗೆ.
ಹದಿನೈದು ಸಾವಿರಕ್ಕೆ ದುಡಿತಾ ಇದೀವಿ ಸರ್. ಹದಿನೆಂಟು ವರ್ಷ ಆಯ್ತು ಸರ್.
ನಾನು ಹದಿನೆಂಟು ವರ್ಷ ಸರ್ ಸರ್ವಿಸ್ ಇವತ್ತಿಗೆ.
ಇಲ್ಲಮ್ಮ, ಎಲ್ಲ ಮಾಹಿತಿ ಇದೆ, ನೀವು ಬಿಡಿ. ನಾವು ಈ ಸಲ ಅಸೆಂಬ್ಲಿ ಮಾತಾಡ್ತೀವಿ. ಎಂ ಪಿ ಸಾಹೇಬ್ರು, ಸಿ ಎಮ್ಗೂ, ಆಮೇಲೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್, ನೀವು ಒಂದು ಕಾಗದ ಬನ್ನಿ, ಹೆಲ್ತ್ ಮಿನಿಸ್ಟರ್ಗೆ, ಮೂರು ಜನಕ್ಕೂ ಬರ್ದ್ಬಿಡಿ.
ನಾವು ಒಂದು ಬರಿತೀವಿ. ಹಾ, ಬೇಕಾದ್ರೆ ಈ ಪರ್ಮನೆಂಟ್ ನೀವು ಏನು ನಮ್ಗೆ ಮ್ಯಾಟರ್ ಮೆಟೀರಿಯಲ್ ಕೊಡ್ತೀರೋ ಅದನ್ನ ನಾನು ಏನು ಮಾಡ್ತೀನಿ, ಬೇಕಾದ್ರೆ ನಡ್ಡಾ ಸ ನಡ್ಡಾ ಸಾಹೇಬ್ರಿಗೂ ಬೇಕಾದ್ರೆ ಒಂದು ಇಲ್ಲಿ ಕೊಡ್ತೀವಿ, ಬೇಕಾದ್ರೆ ಹೆಲ್ತ್ ಮಿನಿಸ್ಟರ್ಗೂ ಎಲ್ಲ.
ಮೂರು ಮೂರು ಜನ ಮ್ಯಾಟ್ರ್ ಕೊಡಿ. ಇವ್ರು ಆ ಪಾರ್ಲಿಮೆಂಟಲ್ಲಿ ಮಾತಾಡಲಿ. ನಾವು ಇವ್ರು ಪಾರ್ಲಿಮೆಂಟಲ್ಲಿ ಮಾತಾಡಿ, ನಾನು ಇಲ್ಲಿ ಮಾತಾಡ್ತೀನಿ. Okay, thank you.
Thank you sir.
ಆಯ್ತು.
Thank you, thank you.